ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು 12ರಿಂದ 13 ವರ್ಷದ ಮಗುಗೆ ಯಾವ ರೀತಿ ಬೆಲ್ಟ್ ಲಂಗನ ಸ್ಟಿಚ್ ಮಾಡಬೇಕು ಮತ್ತು ಎಷ್ಟು ಮೀಟರನ್ನು ತಗೋಬೇಕು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವಿಡಿಯೋನ ವಾಚ್ ಮಾಡ್ಬೋದು. ನೋಡ್ತಾ ಇರ್ಬೋದು, ಇವಾಗ ನಾನು ಓಲ್ಡ್ ಸ್ಯಾರಿನೇ ಇರುತ್ತಲ್ವ, ಅದನ್ನೇ ಬಟ್ಟೆನ ತೊಗೊಂಡಿದ್ದೀನಿ. 2 ಮೀಟರನ್ನು ಬಟ್ಟೆ ತೊಗೊಂಡಿದ್ದೀನಿ. 2 ಮೀಟರ್ ತೊಗೊಂಡ್ರೆ ತುಂಬ ಫ್ರಿಲ್ಲು ಚೆನ್ನಾಗಿ ಕೂರುತ್ತೆ ಮತ್ತು ದೊಡ್ಡದಾಗಿ ಮಾಡ್ಕೊತ ಹೋದರೆ ನೆರಿಗೆ ತುಂಬ ಸಖತ್ತಾಗಿ ಕಾಣಿಸುತ್ತೆ. ನೋಡ್ತಾ ಇರ್ಬೋದು, ತುಂಬ ನೀಟಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಇದ್ರದ್ದು ಏನಾದರೂ ನಿಮಗೆ ಬ್ಲೌಸ್ ಬೇಕಂದರೆ, ಇದ್ರದ್ದು ಬೆಲ್ಟ್ ಲಂಗಕ್ಕೆ ಬ್ಲೌಸನ್ನು ಹೊಲಿಬೇಕು ಅಂತ ಅನ್ನೋದಾದರೆ, ಹಿಂದಿನ ವಿಡಿಯೋದಲ್ಲಿ ಬೆಲ್ಟ್ ಲಂಗಕ್ಕೆ ಬ್ಲೌಸನ್ನು ಯಾವ ರೀತಿ ರೆಡಿ ಮಾಡಿರೋದು ವಿಡಿಯೋ ಇದೆ, ಅದನ್ನು ಹೋಗಿ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ 2 ಇಂಚಿಗೆ ಒಂದು ನೆರಿಗೆ ಮಾಡ್ಕೊತ ಹೋದರೆ ನೀಟಾಗಿ ಫಿನಿಶಿಂಗ್ ಬರುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ಈ ರೀತಿ ನಿಧಾನಕ್ಕೆ ತೋರಿಸ್ತಿದ್ದೀನಿ. ಪೂರ್ತಿ ವಿಡಿಯೋ ನೋಡಿ, ಆವಾಗ ನಿಮಗೆ ಪೂರ್ತಿಯಾಗಿ ಅರ್ಥ ಆಗುತ್ತೆ. ಎಷ್ಟು ಇಂಚನ್ನು ತೊಗೊತಾ ಇದ್ದೀನಿ ಅಂತಂದ್ಬಿಟ್ಟು 2 ಇಂಚಿಗೆ ಒಂದೊಂದು ನೆರಿಗೆ ಮಾಡ್ಕೊತ ಹೋದರೆ ಒಂದೇ ಸಮ ಬರಬೇಕು ನೆರಿಗೆ ಬಂದು. ಒಂದೇ ಸಮ ನೆರಿಗೆ ಬಂದರೆ ತುಂಬ ಲಂಗ ನೀಟಾಗಿ ಬೆಲ್ಟ್ ಕೊಟ್ಬಿಟ್ರೆ ನೀಟಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ಬ್ಲೌಸು ಕೆಳಗಡೆ ಫ್ರಿಲ್ ಕೊಟ್ಬಿಟ್ಟು ಮೇಲ್ಗಡೆ ಪಪ್ ಸ್ಲೀವ್ಸ್ನ ರೆಡಿ ಮಾಡಿರೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಸ್ಲೀವ್ಸ್ಗೆ ನೋಡ್ತಾ ಇರ್ಬೋದು, ಈ ರೀತಿ ನೆರಿಗೆನ ಸ್ಟಿಚ್ ಮಾಡ್ತಾ ಮಾಡ್ತಾ ಹೋದರೆ ಫ್ರಿಲ್ಲು ತುಂಬ ನೀಟಾಗಿ ಬರುತ್ತೆ. ನಿಧಾನ ಆದರೂ ಪರವಾಗಿಲ್ಲ ಸ್ನೇಹಿತರೆ, ಕೆಲಸ ನೀಟಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಫಿನಿಶಿಂಗ್ ಮಾತ್ರ ಸಖತ್ತಾಗಿ ಬರುತ್ತೆ. ಒಂದು ದಿನಕ್ಕೆ ಒಂದು ಜೊತೆನ ಸ್ಟಿಚ್ ಮಾಡ್ಬೋದಂತ ಅಂದ್ಕೋಬೋದು. ಒಂದು ಜೊತೆ ಅಲ್ಲ ಸ್ನೇಹಿತರೆ, 2ರಿಂದ 3 ಜೊತೆನ ಲಂಗ ಬ್ಲೌಸನ್ನು ಆರಾಮಾಗಿ ಸ್ಟಿಚಿಂಗನ್ನು ಮಾಡ್ಬೋದು. ಬಟ್ ಅಡ್ವಾನ್ಸಾಗಿ ಕಟ್ಟಿಂಗನ್ನು ಮಾಡಿಟ್ಕೊಂಡ್ರೆ 3 ಜೊತೆ ಆದ್ರೂ ಹೊಲಿಬೋದು. ಬಟ್ ನಾನಿಲ್ಲಿ 2 ಜೊತೆನ ಹೊಲ್ದಿರೋದು, ಅಂದರೆ ಕಟ್ಟಿಂಗ್ ಮಾಡ್ಕೊತ ಹೊಲ್ದಿರೋದು. ಬಟ್ ಲಂಗಕ್ಕೆ ಏನು ಕಟ್ಟಿಂಗ್ ಇರೋದಿಲ್ಲ, 2 ಮೀಟರ್ ಅಳತೆ ಮಾಡಿ ಕಟ್ ಮಾಡ್ಕೊಂಡ್ರೆ ಮುಗೀತು. ಬಟ್ ಬ್ಲೌಸಿಗೆ ಮಾತ್ರ ಕಟ್ಟಿಂಗ್ ಇರುತ್ತೆ ಅಲ್ವಾ, ಅಷ್ಟೇ. ಹೆವಿ ಕೆಲಸ ಅಂತೂ ಏನೂ ಇರೋದಿಲ್ಲ. ಬ್ಲೌಸಿಗಿಂತ ಅಂದರೆ ಸ್ಯಾರಿ ಬ್ಲೌಸಿಗಿಂತ ಈ ಬಾಡಿ ಲಂಗನ ಆಗಿರ್ಬೋದು, ಬೆಲ್ಟ್ ಲಂಗ ಆಗಿರ್ಬೋದು, ತುಂಬ ಈಸಿಯಾಗಿ ಬೇಗನೆ ಆಗುತ್ತೆ ಅಂತಲೇ ಹೇಳ್ಬೋದು. ಸ್ಯಾರಿ ಬ್ಲೌಸ್ ಆದರೆ ಸ್ವಲ್ಪ ರಿಸ್ಕ್ ಆಗುತ್ತೆ, ಅದಕ್ಕಿಂತ ಇದು ಬೆಟರು. ಚುಡಿ ಟಾಪ್ ಆಗಿರ್ಬೋದು, ಪ್ಯಾಂಟ್ ಆಗಿರ್ಬೋದು, ಮತ್ತು ಬಾಡಿ ಲಂಗ ಆಗಿರ್ಬೋದು, ಬೆಲ್ಟ್ ಲಂಗ ಆಗಿರ್ಬೋದು, ಮತ್ತು ಅದಕ್ಕೆ ಬೆಲ್ಟ್ ಲಂಗಕ್ಕೆ ಬ್ಲೌಸು, ಬಾಡಿ ಲಂಗಕ್ಕೆ ಬ್ಲೌಸು ತುಂಬ ಈಸಿಯಾಗಿ ಟೈಮನ್ನು ಆರಾಮಾಗಿ ಸೇವ್ ಮಾಡ್ಕೋಬೋದು.
ಅದು ಬ್ಲೌಸಕ್ಕಿಂತ, ಸ್ಯಾರಿ ಬ್ಲೌಸಕ್ಕಿಂತ ಇದ್ರ ರೇಟೇ ಜಾಸ್ತಿ ಅಂತ ಹೇಳ್ಬೋದು. ಇದು ಬಂದು ಹತ್ತತ್ರ ಒಂದು 2 ಅವರಲ್ಲಿ ಲಂಗ ಬ್ಲೌಸ್ ಸೇರಿ ಹೊಲಿಬೋದು ಆರಾಮಾಗಿ. 1 ಅವರಲ್ಲಿ 1 ಅವರ್ಗಿಂತ ಕಡಿಮೆನೇ ಆಗುತ್ತೆ ಇದು ಲಂಗ ಬಂದು. ಇಲ್ಲ 1 ಅವರ್ಗಿಂತ ಮೇಲೆ ಆ ಬ್ಲೌಸ್ ರೆಡಿ ಮಾಡ್ಬೋದು ಸ್ನೇಹಿತರೆ. ಬರೀ ಸ್ಲೀವ್ ಸಾದಾ ಇತ್ತು, ಏನೂ ಡಿಸೈನ್ ಇಲ್ಲ ಅಂತ ಅನ್ನೋದಾದರೆ 1 ಅವರಲ್ಲಿ ಕಂಪ್ಲೀಟಾಗಿ ಮಾಡ್ಬೋದು ಬ್ಲೌಸು. ಇದು ಲಂಗ ಬಂದು ಒಂದು ಹಾಫ್ ಆನ್ ಅವರ್ ಇಲ್ಲ 45 ನಿಮಿಷದಲ್ಲಾದರೂ ನಾವು ಆರಾಮಾಗಿ ಸ್ಟಿಚ್ ಮಾಡ್ಬೋದು, ಏನು ರಿಸ್ಕ್ ಅಂತೂ ಏನೂ ಇಲ್ಲ. ಇದು ಒಂದು ವಿಡಿಯೋದಲ್ಲೇ ಗೊತ್ತಾಗುತ್ತೆ, ಎಷ್ಟು ನಿಧಾನ ಆದ್ರೂ ಪರವಾಗಿಲ್ಲ, ಮತ್ತು ಟೈಮ್ ಕೂಡ ಸೇವ್ ಮಾಡ್ಬೋದು. ಬರೀ 10 ನಿಮಿಷದಲ್ಲಿ ಲಂಗನ ನಾನು ಸ್ಟಿಚ್ ಮಾಡಿರೋವಂಥದ್ದು. ಅಂದರೆ ನಾನು ವಿಡಿಯೋ ಆಗಿ ಫಾಸ್ಟಾಗಿ ಇಟ್ಬಿಟ್ಟು ವಿಡಿಯೋನ ತೋರಿಸ್ತಾ ಇಲ್ಲ, ನಿಧಾನಕ್ಕೆ ಏನು ವಿಡಿಯೋ ಬಂದಿದೆ ಅದನ್ನೇ ಕ್ಲಿಯರಾಗಿ ನಿಮ್ಮ ಮುಂದೆ ತೋರಿಸ್ತಾ ಇರೋದು. ಅಷ್ಟು ಟೈಮನ್ನು ಸೇವ್ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಈ ರೀತಿ ರೆಡಿ ಮಾಡಿರೋದು. ಕೆಳಗಡೆ ಒಂದು ಸುಮ್ಮನೆ ಲೂಸ್ ಸ್ಟಿಚ್ಚನ್ನು ಹಾಕಿದ್ದೀನಿ, ಸ್ವಲ್ಪ ನೆರಿಗೆ ನೀಟಾಗಿ ಕೂರಲಿ ಅಂತ ಅನ್ನೋದಕ್ಕೋಸ್ಕರ. ಆಮೇಲೆ ರೀಮಾ ಮಾಡ್ಕೋಬೋದು ನೆರಿಗೆನ. ಇವಾಗ ನಾನು ಪಟ್ಟಿನ 4 ಇಂಚದ ಅಗಲದ ಬಟ್ಟೆನ ಕಟ್ ಮಾಡಿ ಇವಾಗ ಬೆಲ್ಟ್ಗೆ ರೆಡಿ ಮಾಡ್ಕೊತಾ ಇರೋದು. ನೋಡ್ತಾ ಇರ್ಬೋದು. ಇವಾಗ ಕರೆಕ್ಟಾಗಿ 4 ಇಂಚಷ್ಟು ಬಟನ್ ತೊಗೊಳ್ಳಿ. ಇಲ್ಲ ಇದಕ್ಕೂ ಚಿಕ್ಕದು ಇಲ್ಲ ದೊಡ್ಡದು ಬೇಕಂತಂದರೆ ಒಂದು 5 ಇಂಚಷ್ಟು ತೊಗೋಬೋದು. ಯಾಕಪ್ಪ ಅಂದರೆ ಈಗ ಆಲ್ರೆಡಿ ನಂದು ಲಂಗಾನೇ ಸ್ವಲ್ಪ ಲೆಂತಿ ಆಗಿದೆ, ಅದಕ್ಕೋಸ್ಕರ ಸ್ವಲ್ಪ ಚಿಕ್ಕ ಸೈಜಲ್ಲೇ ನಾನು ತೊಗೊಂಡಿರೋದು. ಈ ರೀತಿ ಫೋಲ್ಡ್ ಮಾಡ್ಕೊಂಡು ಒಳಗಡೆ ಫೋಲ್ಡ್ ಮಾಡಿಕೊಂಡು ಒಂದು ಹೊಲಿಗೆ ಹಾಕ್ಕೊಂಡು ಮತ್ತೆ ಇನ್ನೊಂದು ಫೋಲ್ಡ್ ಮಾಡಿಕೊಂಡು ನಿಮಗೆ ಹೊಲಿದ್ರೆ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಈ ರೀತಿ ಫೋಲ್ಡ್ ಮಾಡ್ಕೋಬೇಕು ಕರೆಕ್ಟಾಗಿ. ಏನು ಬೆಲ್ಟ್ಗೆ ಲಂಗಕ್ಕೆ ನೆರಿಗೆ ಕೊಡ್ತಾ ಇದ್ದೀವಲ್ವ, ಆ ಎಡ್ಜ್ಗೆ ಆ ಒಂದು ಹೊಲಿಗೆ ಇದೆ ಅಲ್ವಾ, ಅದೇ ಹೊಲಿಗೆ ಮೇಲೆ ಬಂದರೆ ನೀಟಾಗಿ ಬರುತ್ತೆ. ಚೂಡಿ ಟಾಪ್ ಆಗಿರ್ಬೋದು, ಪ್ಯಾಂಟು, ಅದು ಡ್ರೆಸ್ಸು ಹೊಲಿಯೋದ್ರಿಂದ ತುಂಬ ಈಸಿ ಆಗುತ್ತೆ, ತುಂಬ ಕಾಸ್ಟ್ಲಿ ಕೂಡ. ನಮ್ಮ ಕಡೆ ಬಂದು 350 ಎಲ್ಲ ಇದೆ ಒಂದೊಂದು ಡ್ರೆಸ್ಗೆ ಸ್ಟಿಚ್ ಮಾಡಿಕೊಡೋದಕ್ಕೆ. ಇದು ಬಾಡಿ ಲಂಗ ಆಗಿರ್ಬೋದು, ಬೆಲ್ಟ್ ಲಂಗ ಆಗಿರ್ಬೋದು, 200 ರೂಪಾಯಿ ಆರಾಮಾಗಿ ತೊಗೋಬೋದು. ಲಂಗ ಬ್ಲೌಸ್ಗೆ ಎರಡು ನಡುವೆ 200 ರೂಪಾಯಿ ಸಿಗುತ್ತೆ. ನಮಗೆ ಬ್ಲೌಸೇ ಹೊಲಿಯೋದಕ್ಕೆ ಬರಲ್ಲ, ಸ್ಯಾರಿ ಬ್ಲೌಸ್ ಬರೋದಿಲ್ಲ ಅನ್ನೋರು ಈ ರೀತಿ ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಬಹುದು. ಬಿಗಿನರ್ಸ್ಗಳಿಗೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಆರಾಮಾಗಿ ಹೊಲಿಬೋದು ಈ ಲಂಗ ಬ್ಲೌಸ್ ಅಂತೂ, ಕಷ್ಟ ಅಂತೂ ಏನೂ ಇಲ್ಲ.
ತುಂಬ ಆರಾಮಾಗಿ ಈ ರೀತಿ ಮತ್ತೆ ಇನ್ನೊಂದು ಸರಿ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಇವಾಗ ಸ್ವಲ್ಪ ರಿಸ್ಕ್ ಅನ್ನೋದಾದರೆ ಮೊದಲೇ ನೀವು ಬೇಕಾದರೆ ಫೋಲ್ಡ್ ಮಾಡಿ ಆಮೇಲೆ ನೀವು ಸ್ಟಿಚ್ ಮಾಡಿದ್ರೆ ಅಡ್ಡಿ ಇಲ್ಲ. ನಿಮಗೆ ಈ ರೀತಿ ಫೋಲ್ಡ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋದಾದರೆ ಮೊದಲೇ ಅಡ್ವಾನ್ಸಾಗಿ ನೀವು ಫೋಲ್ಡ್ ಮಾಡಿಕೊಂಡು ಹೊಲಿಬೋದು. ನಾನು ಇಲ್ಲಿ ಬೆಲ್ಟು ಸ್ವಲ್ಪ ಚಿಕ್ಕದಾಗೆ ತೊಗೊತಾ ಇದ್ದೀನಿ. ಯಾಕಪ್ಪ ಅಂದರೆ ಆಲ್ರೆಡಿ ಹೇಳಿದ್ನಲ್ವ, ಲಂಗ ಆಲ್ರೆಡಿ ಲೆಂತ್ ಆಗಿದೆ, ಅದಕ್ಕೋಸ್ಕರ ನಾನಿವಾಗ ಬೆಲ್ಟು ಮಾಡೋದಕ್ಕೆ ಅಂತ ಪಟ್ಟಿನ ಸ್ವಲ್ಪ ಚಿಕ್ಕದಾಗಿ ತೊಗೊತಾ ಇರೋದು ಅಷ್ಟೇ. ಆ ಹೊಲಿಗೆ ಏನಿರುತ್ತೆ ಅಲ್ವ, ನೆರಿಗೆ ಎಲ್ಲ ಮಾಡಿರ್ತೀವಲ್ಲ, ಆ ಹೊಲಿಗೆ ಕಾಣಿಸ್ಕೋಬಾರ್ದು ಹೊರಗಡೆ. ಹೊರಗಡೆ ಕಾಣಿಸಿದ್ರೆ ಅಷ್ಟೊಂದು ಫಿನಿಶಿಂಗ್ ಬರೋದಿಲ್ಲ, ಅದು ಒಳಗಡೆನೇ ಹೋಗಬೇಕು. ಈ ರೀತಿ ಫೋಲ್ಡ್ ಮಾಡ್ಕೊತ ಹೊಲಿಬೇಕಾಗುತ್ತೆ. ಸ್ವಲ್ಪ ದೊಡ್ಡ ಸೈಜಲ್ಲಿ ಇದ್ರೇ ಲಂಗ ಬ್ಲೌಸು ನೀಟಾಗಿ ಕಾಣಿಸುತ್ತೆ ಮಕ್ಕಳಿಗೆ ಬಂದು. ಈ ರೀತಿ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ಫೋಲ್ಡ್ ಮಾಡ್ಕೊತ ಫೋಲ್ಡ್ ಮಾಡ್ಕೊತ ಹೊಲಿದ್ರೆ ನೋಡಿದ್ರಿ ಅಲ್ವಾ, ನಂದು ನೆರಿಗೆ ಒಂಚೂರೂ ಕಾಣಿಸ್ತಾ ಇಲ್ಲ. ಪಟ್ಟಿನ ಮೇಲ್ಗಡೆ ನೀಟಾಗಿ ಕೊಟ್ಟರೆ ನೀಟಾಗಿ ರೆಡಿಯಾಗುತ್ತೆ. ಹೆಡ್ಜ್ ಹತ್ರ ಫೋಲ್ಡ್ ಒಳಗಡೆ ಫೋಲ್ಡ್ ಮಾಡಿ ಈ ರೀತಿ ಒಂದು ಸ್ಟಿಚ್ ಹಾಕ್ಕೊಂಡ್ರೆ ಫಿನಿಶಿಂಗು ಆಯಿತು. ಇನ್ನೊಂದು ಎಕ್ಸ್ಟ್ರಾ ಒಂದು ಹೊಲಿಗೆನ ಹಾಕಿದ್ದೀನಲ್ವ, ಅದನ್ನು ರಿಮೂವ್ ಮಾಡ್ಕೋಬೋದು. ನೋಡಿದ್ರಿ ಅಲ್ವಾ ಯಾವ ರೀತಿ ನೆರಿಗೆ ಕೊಟ್ಬಿಟ್ಟು ದೊಡ್ಡದಾಗಿ ಯಾವ ರೀತಿ ಲಂಗ ರೆಡಿ ಮಾಡ್ಬೋದು ಅಂತ. ಆರಾಮಾಗಿ ಬೇಗ ಬೇಗನೆ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ. ಮತ್ತು ಉಲ್ಟಾ ಮಾಡಿಕೊಂಡು ಒಳಗಡೆ ಕರೆಕ್ಟ್ ಸೀದಾ ಇರಬೇಕು, ಮೇಲ್ಗಡೆ ನಾವು ಹೊಲಿಗೆ ಹಾಕ್ತಿದ್ದೀವಲ್ಲ ಇವಾಗ ಅದು ಟರ್ನ್ ಮಾಡಿಕೊಂಡು ಒಂದು ಹೊಲಿಗೆ ಹಾಕ್ಕೊಂಬಂದ್ಬಿಡಿ. ಒಂದು ಡಬಲ್ ಸ್ಟಿಚ್ಚನ್ನು ಹಾಕಿದರೆ ಬಿಚ್ಕೊಳ್ಳೋ ಚಾನ್ಸ್ ಇರೋದಿಲ್ಲ, ಡಬಲ್ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ನೋಡಿದ್ರಿ ಅಲ್ವಾ ಯಾವ ರೀತಿ ಆರಾಮಾಗಿ ಲಂಗಾನ ಹೊಲಿಬೋದು ಅಂತಂದ್ಬಿಟ್ಟು. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಆದರೆ ಆದಷ್ಟು ನಿಮ್ಮ ಕಡೆ ಯಾರಾದರೂ ಸ್ಟಿಚಿಂಗನ್ನು ಮಾಡಬೇಕು ಅನ್ನೋರಿದ್ದರೆ ಇದನ್ನು ಶೇರ್ ಕೂಡ ಮಾಡಿ, ಅವರು ಕೂಡ ಯೂಸ್ಫುಲ್ ಆಗುತ್ತೆ. ತುಂಬ ಈಸಿಯಾಗಿ ಬೆಲ್ಟ್ ಲಂಗನ ಆರಾಮಾಗಿ ಹೊಲಿಬೋದು.
ಕಲಿಯೋರು ತುಂಬ ಜನ ಇರ್ತಾರೆ ಅಲ್ವಾ, ಅವ್ರಿಗೆ ಬಿಗಿನರ್ಸ್ಗಳಿಗೆ ಹೆಲ್ಪ್ ಆಗುತ್ತೆ ಅಂತ ಅನ್ನೋದಕ್ಕೋಸ್ಕರ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಆದಷ್ಟು ಅಂದರೆ ಸ್ವಲ್ಪ ಜನ ಶೇರ್ ಕೂಡ ಮಾಡ್ತಾಯಿದ್ದಾರೆ. ಒಂದೊಂದು ವಿಡಿಯೋ ಒಂದು 15 ರಿಂದ 20 ಜನ ಶೇರ್ ಮಾಡ್ತಾಯಿದ್ದಾರೆ. Thank you. ನಿಮಗೆ ಹೇಗೆ ಗೊತ್ತಾಗುತ್ತೆ ಶೇರ್ ಮಾಡಿದ್ದೆ ಅಂತ ಅನ್ಕೋತೀರಾ, ಬಟ್ ನನಗಲ್ಲಿ ಗೊತ್ತಾಗುತ್ತೆ ವಿಡಿಯೋದಲ್ಲಿ ಯಾರ್ಯಾರು ಅಂದರೆ ಯಾರು ಶೇರ್ ಮಾಡಿದೆ ಅಂತ ಗೊತ್ತಾಗೋದಿಲ್ಲ, ಬಟ್ ಶೇರ್ ಆಗಿದೆ ವಿಡಿಯೋ ಅಂತ ಗೊತ್ತಾಗುತ್ತೆ. Thank you so much friends share ಮಾಡಿದ್ದಕ್ಕೆ, ಅವ್ರು ಕೂಡ ಯೂಸ್ಫುಲ್ ಆಗುತ್ತಂತ ಹೇಳ್ಬೋದು. ನೋಡಿದ್ರಿ ಅಲ್ವಾ ಯಾವ ರೀತಿ ರೆಡಿ ಮಾಡ್ಬೋದು ಅಂತ. ಓಕೆ ಸ್ನೇಹಿತರೆ, ಕೊನೆ ತನಕ ಯಾರೆಲ್ಲ ವಿಡಿಯೋ ನೋಡಿದಿರಾ, thank you, thank you so much. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಿಮಗೆ ಹೇಗಾಗಿದೆ ಅಂತಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ಖುಷಿ ಆಗುತ್ತೆ ನಮಗೆ. ಲೈಕ್ ಮಾಡಿ ಆದಷ್ಟು. Thank you for watching.